ನಮಸ್ಕಾರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್ ಸಚೇತನ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ. ನನ್ನ ಹೆಸರು ಮಾಧವಿ. ನಾವು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನನ್ನ ಜೊತೆ ನನ್ನ ಸ್ನೇಹಿತೆಯಾದ ಮಹಾಲಕ್ಷ್ಮಿ. ಇವಳು ಲಿಂಗನಮಕ್ಕಿ ಅಣೆಕಟ್ಟಿನ ಬಗ್ಗೆ ಪರಿಚಯ ಮಾಡಿಕೊಡುತ್ತಾಳೆ.
ಲಿಂಗನಮಕ್ಕಿ ಅಣೆಕಟ್ಟು ಲಿಂಗನಮಕ್ಕಿ ಅಣೆಕಟ್ಟು ಕರ್ನಾಟಕದ ಸಾಗರ ತಾಲೂಕಿನ ಶರಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಬೃಹತ್ ಜಲ ವಿದ್ಯುತ್ ಅಣೆಕಟ್ಟಾಗಿದೆ. ಇದನ್ನು ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಕರ್ನಾಟಕ ಸರ್ಕಾರದಿಂದ ನಿರ್ಮಿಸಲಾಯಿತು. ಇದು ಜೋಗದ ಜಲಪಾತದಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲಿದೆ. ಇದು ಸುಮಾರು ಎರಡು ಬಿಂದು ನಾಲ್ಕು ಕಿಲೋಮೀಟರ್ ಉದ್ದದ ಅಣೆಕಟ್ಟಾಗಿದೆ. ಇದನ್ನು ಹತ್ತ ಇದನ್ನು ಇದನ್ನು ಅಣೆಕಟ್ಟಿನ ನಿರ್ಮಾಣದ ಉದ್ದೇಶ ಹೈಡ್ರೋ ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡಲು ಕರ್ನಾಟಕದ ಹೆಚ್ಚಿನ ವಿದ್ಯುತ್ ಶಕ್ತಿಯನ್ನು ಪೂರೈಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಇದು ಸುಮಾರು ನೂರ ಐವತ್ತೊಂದು ಬಿಂದು ಐವತ್ತೆರಡು ಟಿ ಎಂ ಸಿ ನೀರನ್ನು ಸಂಗ್ರಹಿಸಿ ಸಾಮರ್ಥ್ಯವನ್ನು ಹೊಂದಿದೆ. ಧನ್ಯವಾದಗಳು.